ಆಫ್ ನಾಲೆಜ್ ಇನಿಷಿಯೇಟಿವ್ ನಾ ಏನು ಶುರು ಮಾಡಿದ್ದೆ 2018ರಲ್ಲಿ. ಅದಕ್ಕೆ 2018ರಲ್ಲಿ ಶುರು ಮಾಡಿದ್ರು ಕೂಡ ಅದಕ್ಕೆ ದಶಕಕ್ಕಿಂತ ಹೆಚ್ಚಿನ ಹಿಂದಿನ ಇತಿಹಾಸ ಇದೆ. ಇಂದಿನ ಡಿಜಿಟಲ್ ಲೋಕದಲ್ಲಿ ನಾವು ಯಾವ ರೀತಿ ಮಿಸ್ಇನ್ಫಾರ್ಮೇಶನ್ ಅನ್ನ ಫೈಟ್ ಮಾಡ್ಬೋದು.
ಸಂದರ್ಭದಲ್ಲಿ ಒಂದು ಕೃತಜ್ಞತೆಗಳು, ಇನ್ನೊಂದು ಅಭಿನಂದನೆಗಳು. ಈ ಎರಡು ಕಾರ್ಯಕ್ರಮ ಹೊಸ ಸ್ಥಾಪನೆ, ಅದರ ಅಧಿಕೃತ ಉದ್ಘಾಟನೆ, ಏನು ಶತಮಾನೋತ್ಸವ ಮಹಾತ್ಮ ಗಾಂಧೀಜಿಯವರ 1924ರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದಂಥ ಸಂದರ್ಭ.
ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಾಲಜಿ, ಸಮಾಜಶಾಸ್ತ್ರ ವಿಭಾಗ, ಹರ್ಷೋತ್ತಮ್ ಎಂ ಮತ್ತು ತಂಡ ಎರಡನೇ ಬಹುಮಾನ ಸ್ಕಿಟ್ ಕಾಂಪಿಟೇಷನ್.
ಎಲ್ಲರ ಪರವಾಗಿ ಮತ್ತು ಗಾಂಧಿ ಅಧ್ಯಯನ ಕೇಂದ್ರದ ಪರವಾಗಿ ಧನ್ಯವಾದಗಳು. ಇವರಿಗೆ ಪುಸ್ತಕವನ್ನು ನೀಡುವ ಮುಖೇನ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತು ಮಹಾತ್ಮ ಗಾಂಧಿ ಅಧ್ಯಯನ ಕೇಂದ್ರದ ಪರವಾಗಿ ಧನ್ಯವಾದಗಳು ಸರ್. ಇವರಿಗೆ ಕೃಷ್ಣ ಸರ್ ಬುಕ್ ಅನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಅನುಗುಣವಾಗ್ತಂಥ ಮಹಾತ್ಮ ಗಾಂಧಿ ಅಧ್ಯಯನ ಕೇಂದ್ರ ಇವತ್ತು ಅಧಿಕೃತವಾಗಿ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ಶೈಕ್ಷಣಿಕ ಕಟ್ಟಡದಲ್ಲಿ ಇವತ್ತು ಅದರ ಅಧಿಕೃತವಾಗಿ ಗಾಂಧಿ ಅಧ್ಯಯನ ಸಂಸ್ಥೆಯ ಆ ಪ್ರಮುಖರಾದಂಥ ನಾಡೋಜ ಡಾಕ್ಟರ್ ಉಡುಪಿ ಕೃಷ್ಣ ಭಾಗವಹಿಸಿದರು. ಮತ್ತು ಇನ್ನೊಬ್ಬರು ಬಹಳ ಪ್ರಮುಖವಾದಂತಹ ಗಾಂಧಿ ಅಧ್ಯಯನದಲ್ಲಿ ಅಪರಿಮಿತವಾದಂತಹ ಒಂದು ಜ್ಞಾನ ಮತ್ತು ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸರ್ವೋದಯ ಇಂಟರ್ನ್ಯಾಷನಲ್ ಟ್ರಸ್ಟ್ನ ಮುಖ್ಯಸ್ಥರಾದಂತಹ ಪ್ರೊಫೆಸರ್ ಜೀವನ್ ಕುಮಾರ್ ಅವರು ಮತ್ತು ಈ ಗಾಂಧಿ ಅಧ್ಯಯನ ಕೇಂದ್ರದ ಸ್ಥಾಪಕ ನಿರ್ದೇಶಕರಾದಂತಹ ಪ್ರೊಫೆಸರ್ ಜ್ಯೋತಿ ವೆಂಕಟೇಶ್ ಅವರು ಮತ್ತು ನನ್ನ ಸಹೋದ್ಯೋಗಿಗಳು ಭಾಗವಹಿಸಿದರು. ಇದು ಬಹಳ ಪ್ರಮುಖವಾಗಿ ಏನು ಮೂರು ಪ್ರಮುಖ ಸಂಸ್ಥೆಗಳು, ಗಾಂಧಿ ಸ್ಮಾರಕ ನಿಧಿ, ಇಂಟರ್ನ್ಯಾಷನಲ್ ಟ್ರಸ್ಟ್ ಮತ್ತು ಸರ್ವೆಂಟ್ಸ್ ಆಫ್ ನಾಲೆಡ್ಜ್ ಅಂತಕ್ಕಂಥ ಸಂಸ್ಥೆ ಈ ಗಾಂಧಿ ಅಧ್ಯಯನದ ಅಭಿವೃದ್ಧಿಗೆ ಬೇಕಾದಂತಹ, ಮೂಲಭೂತವಾಗಿ ಬೇಕಾದಂತಹ ಪುಸ್ತಕಗಳು, ಪೋಸ್ಟರ್ಗಳು, ಜೊತೆಗೆ 10,000 ಪುಸ್ತಕಗಳು ಡಿಜಿಟಲೀಕರಣ ಏನು ಸರ್ವೆಂಟ್ಸ್ ಆಫ್ ನಾಲೆಡ್ಜ್ ಈ ಸಮಿತಿ ಮಾಡಿದೆ, ಅದನ್ನು ವಿಶ್ವವಿದ್ಯಾನಿಲಯಕ್ಕೆ ಕಾಣಿಕೆಯಾಗಿ ನೀಡಿದೆ. ವಿಶ್ವವಿದ್ಯಾಲಯದ ಆಶಯವಾದರೂ ಇಷ್ಟೇ, ಇವತ್ತು ಗಾಂಧಿ ಅತ್ಯಂತ ಪ್ರಸ್ತುತವಾಗಿದ್ದಾರೆ. ಗಾಂಧಿಯ ಚಿಂತನೆಗಳು ವಿಶೇಷವಾಗಿ ಶಾಂತಿ, ಸಾಮರಸ್ಯ, ಸೌಹಾರ್ದತೆ, ಸಹಬಾಳ್ವೆ, ಗ್ರಾಮೀಣ ಅಭಿವೃದ್ಧಿ, ಸರ್ವೋದಯ, ಈ ಅಂಶಗಳು ವಿದ್ಯಾರ್ಥಿಗಳಲ್ಲಿ, ಯುವ ಪೀಳಿಗೆಯಲ್ಲಿ ಅವು ಮೊಳಕೆ ಊರಬೇಕು. ಈ ನಿಟ್ಟಿನಲ್ಲಿ ಸಮಾಜ ಸಾಗಬೇಕು. ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯದ ಪಾತ್ರ, ಗಾಂಧಿ ಅಧ್ಯಯನದ ಕೇಂದ್ರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಇವುಗಳನ್ನು ಪ್ರಚುರಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹೊಸ ವಿಶ್ವವಿದ್ಯಾನಿಲಯ ಆದರೂ ಕೂಡ ಈ ಒಂದು ಸಹಭಾಗಿತ್ವದೊಂದಿಗೆ, ಸಹಯೋಗದೊಂದಿಗೆ, ಸಹಕಾರದೊಂದಿಗೆ ಇವತ್ತು ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಮತ್ತು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು, ಇವರೆಲ್ಲ ಮಾನವಿಕ ಅಧ್ಯಯನ ವಿಭಾಗಗಳಿಗೆ ಮತ್ತು ಸಮಾಜ ವಿಜ್ಞಾನ ವಿಭಾಗಗಳಿಗೆ ಸೇರಿದಂಥ ಕಲಾ ವಿದ್ಯಾರ್ಥಿಗಳು ಇದರಲ್ಲಿ ಆಸಕ್ತಿಯನ್ನು ತೋರಿಸಿದ್ದಾರೆ. ನಮ್ಮ ಅಧ್ಯಾಪಕರು ಆಸಕ್ತಿಯನ್ನು ತೋರಿಸಿದ್ದಾರೆ. ಹಾಗಾಗಿ ಇವತ್ತು ಸಮಾಜಕ್ಕೆ, ದೇಶಕ್ಕೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರೋದು ನೈತಿಕ ಅಭಿವೃದ್ಧಿ ಕೂಡ ಮತ್ತು ಮೌಲ್ಯಗಳ ಮರುಸ್ಥಾಪನೆ, ಮೌಲ್ಯಗಳ ಪ್ರಚುರತೆ ಬೇಕಾಗ್ತದೆ. ಹಾಗಾಗಿ ಮಾನವಿಕ ಅಧ್ಯಯನಗಳು ಮುಂಚೂಣಿಯಲ್ಲಿ ಇರಬೇಕು ಮತ್ತು ಈ ಮೌಲ್ಯಗಳನ್ನು ನಾವು ಸಮಾಜದಲ್ಲಿ ಸ್ಥಾಪನೆ ಮಾಡಬೇಕಾಗ್ತದೆ. ಮತ್ತು ತಂತ್ರಜ್ಞಾನದ ಬಳಕೆಯೂ ಕೂಡ ವಿಶ್ವವಿದ್ಯಾನಿಲಯದಲ್ಲಿ ಕಲಿಕೆಯಲ್ಲಿ, ಅಧ್ಯಾಪನದಲ್ಲಿ ಆಗಬೇಕಾಗ್ತದೆ. ಈ ನಿಟ್ಟಲ್ಲಿ ತಂತ್ರಜ್ಞಾನದ ಮೂಲಕ ಈ ಗಾಂಧಿ ಸಾಹಿತ್ಯ, ಗಾಂಧಿ ವಿಚಾರಗಳನ್ನು ಏನು ಒಂದು ಡಿಜಿಟಲ್ ಡ್ರೈವನ್ನು ನಮಗೆ ಕಾಣಿಕೆಯಾಗಿ ಈ ಗಾಂಧಿ ಭವನದಿಂದ ನಮಗೆ ದೊರಕಿದೆ, ಅದು ದೊಡ್ಡ ಕೊಡುಗೆ. ವಿದ್ಯಾರ್ಥಿಗಳು ಈ ಲಿಂಕನ್ನು ಪಡ್ಕೊಂಡು ಈ ಗಾಂಧಿಯ ಭಂಡಾರ ಚಿಂತನೆಗಳ, ಗಾಂಧಿ ವಿಚಾರಗಳ ಭಂಡಾರವನ್ನು ಪಡಿಬೇಕಾಗ್ತದೆ. ಇದು ಬಹಳ ಅತ್ಯಂತ ಮೌಲಿಕವಾದದ್ದು ತಂತ್ರಜ್ಞಾನದಲ್ಲಿ. ಸೊ ಈ ನಿಟ್ಟಿನಲ್ಲಿ ಮತ್ತು ನಮಗೆ ಈ ಸಾಲು ಕೂಡ ಏನು ಸರ್ಕಾರದ ಒಂದು ನಿರ್ದೇಶನ ಇತ್ತು, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಶತಮಾನದ ವರ್ಷ, ಇದರಲ್ಲಿ ವಿಶ್ವವಿದ್ಯಾಲಯಗಳು ಇವುಗಳನ್ನು ಯುವ ಪೀಳಿಗೆಗೆ, ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ನಿಟ್ಟಿನಲ್ಲಿ ಗಾಂಧಿ ಚಿಂತನೆಗಳ ಬಗ್ಗೆ ಅದು ನೈರ್ಮಲ್ಯ, ಗ್ರಾಮೀಣ ಅಭಿವೃದ್ಧಿ, ಪರಿಸರ, ಸುಸ್ಥಿರತೆ ಮತ್ತು ಈ ಸಾಮರಸ್ಯ, ಈ ಅಂಶಗಳನ್ನ ಒಳಗೊಂಡ ಹಲವು ಸ್ಪರ್ಧೆಗಳನ್ನು ವಿದ್ಯಾರ್ಥಿಗಳಿಗೆ ನಾವು ಏರ್ಪಾಡು ಮಾಡಿದ್ವಿ. ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದರು. ಅದರಲ್ಲಿ ಆಶುಭಾಷಣ ಸ್ಪರ್ಧೆ, ಸಮೂಹ ಗಾಯನ ಸ್ಪರ್ಧೆ, ಕಿರುನಾಟಕ ಮತ್ತು ಪೇಂಟಿಂಗ್ ಬಹಳ ಅದುಗಳನ್ನು ನೋಡ್ಬೋದು. ಅಲ್ಲಿ ವಿದ್ಯಾರ್ಥಿಗಳಿಗೆ ಇಷ್ಟು ದೊಡ್ಡ ಆಸಕ್ತಿ ಇದರಲ್ಲಿ ಇದೆ ಅನ್ನೋದು ಬಹಳ ಪ್ರಮುಖ ಆಗ್ತದೆ.
ಬೈಟ್ ತಗೊಂತಿದೆ ಸರ್.
ಹಾಗಾಗಿ ಬಹಳ
ನೀವು
ಫೈನಲ್ ಮಾಡಿ ಸರ್.
ಫೈನಲ್ ಮಾಡಿಬಿಡಿ.
ಹಾಗಾಗಿ ಇವತ್ತು ಏನು ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಗಾಂಧಿ ಅಧ್ಯಯನ ಕೇಂದ್ರ ಮೂರು ಸಂಸ್ಥೆಗಳ ಸಹಯೋಗದೊಂದಿಗೆ ಗಾಂಧಿ ವಿಚಾರಗಳನ್ನು ಪ್ರಚುರಪಡಿಸ್ತಕ್ಕಂಥ ಕಾರ್ಯದಲ್ಲಿ ತೊಡಗಿದೆ. ಗಾಂಧಿ ಅಧ್ಯಯನ ಸಂಸ್ಥೆ ಅಧಿಕೃತವಾಗಿ ಉದ್ಘಾಟನೆಯಾಗಿದೆ. ಈ ಉದ್ಘಾಟನೆಯನ್ನು ಹೆಸರಾಂತ ಗಾಂಧಿ ಚಿಂತಕರು ಮತ್ತು ಈ ಗಾಂಧಿ ವಿಚಾರವನ್ನು ಕುರಿತ ಹಲವು ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಇದರಲ್ಲಿ ಬಹುಮಾನಗಳನ್ನು ಗೆದ್ದಿದ್ದಾರೆ. ಹಾಗಾಗಿ ಇದೊಂದು ವಿಶ್ವವಿದ್ಯಾನಿಲಯಕ್ಕೆ ಬಹಳ ಪ್ರಮುಖವಾದಂಥ ದಿವಸ. ಎರಡು ಕಾರ್ಯಕ್ರಮಗಳು, ಒಂದು ಗಾಂಧಿ ಅಧ್ಯಯನ ಅಧಿವೇಶನದ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯ ಅಧಿಕೃತವಾಗಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿಚಾರ. ನಮಸ್ಕಾರ.
ಧನ್ಯವಾದ.